ನಾರಾಯಣ ಸ್ವಾಮಿ ಅವರು ಇಲ್ಲ ಸಲ್ಲದ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಹಾಗೆ ಅಲ್ಲಿನ ಜಿಲ್ಲಾಧಿಕಾರಿಗಳ ವಿರುದ್ಧವಾಗಿ ಪಾಕಿಸ್ತಾನದ ವಿಚಾರನ ಇವರು ನಂಬ ಥರ ಕಾಣ್ತಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹಾಗೂ ರವಿಕುಮಾರ್ ಪ್ರೆಸ್ ಮೀಟ್ನಲ್ಲಿ ಹೇಳಿರ್ತಾರೆ. ಅದನ್ನು ಖಂಡಿಸಿ ಅದೇ ಜಿಲ್ಲೆಯೊಳಗೆ ಸುಮಾರು 10,000 ರಿಂದ 15,000 ಜನ ಸ್ಟ್ರೈಕ್ ಮಾಡಿರ್ತಾರೆ ಅವರ ವಿರುದ್ಧವಾಗಿ. ಅದೇ ರೀತಿ ಈ ದಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಡಿ.ಜಿ. ಸಾಗರ್ ಬಳಗದ ವತಿಯಿಂದ ಜಿಲ್ಲಾ ಆಜಾದ್ ಪಾರ್ಕ್ ಮೈದಾನದಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಈ ವಿಚಾರವಾಗಿ ಛಲವಾದಿ ನಾರಾಯಣಸ್ವಾಮಿ ಅವರು ಮನುವಾದಿ ನಾರಾಯಣಸ್ವಾಮಿ ಅನ್ನೋ ಮಾತನ್ನು ಹೇಳಬೇಕಾಗಿದೆ. ಅದೇ ಥರ ರವಿಕುಮಾರ್ ಮತ್ತು ಛಲವಾದಿ ನಾರಾಯಣಸ್ವಾಮಿ ಒಂದು ಸದಸ್ಯತ್ವ ಪರಿಷತ್ನ ಸದಸ್ಯತ್ವವನ್ನು ರಾಜ್ಯಪಾಲರು ಅವನ್ನ ವಜಾ ಮಾಡಬೇಕಂತೇಳಿ ಒತ್ತಾಯಿಸ್ತೀವಿ. ಹಾಗೆ ಇನ್ನು ಇತ್ತೀಚಿನ ದಿನಗಳಲ್ಲಿ ಆಗಬೇಕಾದಂಥ ಕೆಲಸಗಳಲ್ಲಿ ನಾರಾಯಣಸ್ವಾಮಿ ಅವರು ಭಾರಿ ಅವಹೇಳನಕಾರಿ, ದಲಿತರಿಗಾಗಿರ್ಬೋದು, ಅವರು ಸಹ ದಲಿತರೇ, ದಲಿತರು ಅನ್ನೋದು ಮರೆತು ಬಿಟ್ಟು ಮನುವಾದಿ ಥರ ಮಾತಾಡ್ತಾ ಇದ್ದಾರೆ. ಬಿಜೆಪಿ ಒತ್ತಾಯದ ಮೇರೆಗೆ ಛಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ ಅವರ ಅಡಿಯಾಳಾಗಿ ಜೀತದಾಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಹಾಗೆ ಮತ್ತೆ ಅವರ ಸ್ಥಾನಕ್ಕೆ ಸನ್ಮಾನ್ಯ ರಾಜ್ಯಪಾಲರು ಕೂಡಲೇ ಅವ್ರನ್ನ ವಜಾ ಮಾಡಬೇಕಂತೇಳಿ ಒತ್ತಾಯಿಸ್ತೀವಿ.
ರಾಜ್ಯಾದ್ಯಂತ ಡಿ.ಜಿ. ಸಾಗರ್ ಅವರ ನೇತೃತ್ವದಲ್ಲಿ ಏನು ಛಲವಾದಿ ನಾರಾಯಣಸ್ವಾಮಿ MLC ಇದ್ದಾರೆ ಅವರು ಮತ್ತು MLC Ravikumar ಅವರು, ಸನ್ಮಾನ್ಯ ಖರ್ಗೆ ಸಾಹೇಬ್ರವರ ಮಗ ಪ್ರಿಯಾಂಕ ಖರ್ಗೆ ಅವರು ಪಕ್ಕ ಬುದ್ಧ ಬಸವ ಅಂಬೇಡ್ಕರ್ ಆಗಿ ನಡೀತಕ್ಕಂಥ ಇವರು ಇವತ್ತು ಮಂತ್ರಿ ಆಗಿದ್ದಾರೆ. ಇವತ್ತು ಛಲವಾದಿ ನಾರಾಯಣಸ್ವಾಮಿ ಅವರು ಬಿಜೆಪಿ ಹೋದ ನಂತರ ಮನುವಾದಿ ವಿಚಾರಗಳನ್ನ ಅವ್ರ ಬಾಯಲ್ಲಿ ಬಿಜೆಪಿ ಮತ್ತು RSS ಸೇರಿಸ್ತಾ ಇದೆ ಅಂತ ಹೇಳಿ ನಮ್ಗೆ ಡೌಟ್ ಬರ್ತಾ ಇದೆ. ಛಲವಾದಿ ನಾರಾಯಣಸ್ವಾಮಿ ಅವರು ಛಲವಾದಿ ಸಮಾಜ ಅಂತ ಹೇಳಿದ್ರೆ ಒಂದು ಶಿಸ್ತುಬದ್ಧವಾದ ಸಮಾಜ, ಈ ದೇಶವನ್ನು ಕಟ್ಟಿದಂಥ ಸಮಾಜ ಮತ್ತು ಎಲ್ಲರೂ ಕೂಡ ವಿಚಾರಗಳನ್ನ ಬಿತ್ತಿದಂಥ ಸಮಾಜ ಮತ್ತು ಅಂಬೇಡ್ಕರ್ವಾದಿಗಳು. ನಾವು ನಮ್ಮ ಮಾತಿನ ಇಡ್ತಾ ಇರಬೇಕು, ಯಾರೋ ಬೇರೆಯವ್ರು ಏನೋ ಮಾತಾಡ್ತಾರೆ ಅಂತ ಹೇಳಿ ಮಾತಾಡಬಾರ್ದು. ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಹೇಳ್ತಾ ಇದ್ದೀನಿ, ದಯವಿಟ್ಟು, ಯಾಕಂದ್ರೆ ರಿಕ್ವೆಸ್ಟ್ ಮಾಡ್ತೇನೆ, ನೀವು ನಾಯಕರಿದ್ದೀರಿ, ಹಲವಾರು ವರ್ಷಗಳ ಕಾಲ ನೀವು ನಾಯಕತ್ವವನ್ನು ವಹಿಸಿದ್ರಿ, ನಾನು ನಿಮ್ಮ ಬಗ್ಗೆ ಕೆಟ್ಟ ಮಾತಾಡೋದಿಲ್ಲ, ನಾನು ಚಿಕ್ಕವನಿಗೆ ನಿಮ್ಮ, ಹಾಗಾಗಿ ದಯವಿಟ್ಟು ನೀವು ಪ್ರಿಯಾಂಕ ಖರ್ಗೆ ಅವರು ಮತ್ತು ನೀವು ಒಂದೇ ಸಮಾಜದವರು, ಏನೋ ನಿಮ್ಮ ರಾಜಕಾರಣ ಏನೋ ಇರಲಿ, ನೀವು ಬುದ್ಧ ಬಸವ ಅಂಬೇಡ್ಕರ್ ಹೆಸರು ಹೇಳ್ಬೇಕಾದ್ರೆ ನೀವೆಲ್ಲರೂ ಕೂಡ ಆದರ್ಶವಾಗಿರ್ಬೇಕು ಅಂತ ಹೇಳಿ ನಾವು ಇವತ್ತು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ನೀವು ತಕ್ಷಣವೇ ನಿಮಗೆ ತಪ್ಪಿನ ಅರಿವಾಗಬೇಕು.
ಉದ್ದಟತನ ಮಾಡಬಾರ್ದು ನೀವು. ಆಮೇಲೆ ಏನೋ ಬಿಜೆಪಿ ಇದ್ದೀರಿ, ಬಿಜೆಪಿ ಮೊದಲೇ ಇವತ್ತು ಬಿಜೆಪಿ ಸಂವಿಧಾನ ವಿರೋಧಿ ಪಕ್ಷ, ದಲಿತರು ದೂರುವಂತ ಪಕ್ಷ. ಇವತ್ತು ನೀವು ಚಲವಾದಿ ನಾರಾಯಣಸ್ವಾಮಿ ಬಿಜೆಪಿಲಿ, ನೀವು ಬಿಜೆಪಿ ಬುದ್ಧಿ ಹೇಳ್ರಿ ಫಸ್ಟು. ಯಾಕಂತ ಹೇಳಿ ನೀವು ದಲಿತರ ದೇವಸ್ಥಾನಕ್ಕೆ ಸೇರಿಸೋದಿಲ್ಲ. ದಲಿತರಿಗೆ ಇವತ್ತು ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥ ಈ ಸಮಾಜದೊಳಗಡೆ ಏನು ಬದಲಾವಣೆ ಮಾಡಬೇಕು. ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನ ವಿರುದ್ಧ ಮಾತಾಡ್ತಾರೆ. ನೀವು ಅವ್ರಿಗೆ ಬುದ್ಧಿ ಎಲ್ಲ ಬಿಟ್ಟು ಇನ್ನು ಸುಮ್ಮನೆ ಈಗ ಖರ್ಗೆ ಸಾಹೇಬ್ರು ಈ ಜಿಲ್ಲೆ, ಈ ರಾಜ್ಯದ ಮತ್ತು ದೇಶದ ಒಬ್ಬ ಮಹಾನ್ ನಾಯಕ, ಭಾರಿ ಕಡು ಬಡತನದಿಂದ ಬಂದು ಪಕ್ಕ ಅಂಬೇಡ್ಕರ್ ವಾದಿಯಾಗಿ ಗುಲ್ಬರ್ಗದಲ್ಲಿ ಇವತ್ತು ಬುದ್ಧ ಭವನ ಕಟ್ಟಿ ಇಡೀ ಪ್ರಪಂಚದಲ್ಲಿ ಒಂದು ಬುದ್ಧ ಧಮ್ಮವನ್ನು ಸಾರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ಮನುವಾದಿಗಳು ಹಾಕೊಂಡು ಚಲವಾದ ನಾರಾಯಣಸ್ವಾಮಿ, ದಯವಿಟ್ಟು ಅವರಿಗೆ ನೀವು ಬುದ್ಧಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವಂತ ಬೈದ್ರಲ್ರಿ ಚಲವಾದ ನಾರಾಯಣಸ್ವಾಮಿ, ನೀವು ಯಾರು ಎಜುಕೇಶನ್ ಇದ್ರಿ, ನೀವು ಯಾರು ಬೈಯೋರು ಯಾರವರು? ಇವತ್ತು ಪಾಪ ಸಾಮಾನ್ಯ ಜನರು ಕೂಡ ನಾವಂತ ಪದ ಬಳಸೋದಿಲ್ಲ. ಹಾಗಾಗಿ ಎಚ್ಚರಿಕೆ ಕೊಡ್ತಾ ಇದೆ, ಡಿ.ಜಿ. ಸಾಗರ್ ಅವರ ನೇತೃತ್ವದಲ್ಲಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದೆ. ನಾವಿವತ್ತು ಬಾಲಕೃಷ್ಣ ಅವರ ಮತ್ತೆ ನಮ್ಮ ತುಮಕೂರು ಯೋಗೇಶ್ ಅವರು ನೇತೃತ್ವ ವಹಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಎಲ್ಲೂ ಕಾಲಿಡಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ತಕ್ಷಣ ನೀವು ಕ್ಷಮೆಯನ್ನು ಕೇಳಬೇಕು, ಬಹಿರಂಗ ಕ್ಷಮೆ ಕೇಳಿದ ಮೇಲೆ ನಿಮ್ಮನ್ನು ತಪ್ಪನ್ನು ತಿದ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
Isiri Today, voice of democracy.